ಅಂದ್ರೆ ನಾವು ಈ ಪ್ರಾಬ್ಲಮ್ನ ಯಾವಾಗ ನೋಡ್ಬೋದು ಅಂತಂದ್ರೆ, ಈ ಕೋವಿಡ್ ಇಂದಾನೆ ಜಾಸ್ತಿ ಜನಕ್ಕೆ, is it a myth or it's a fact ನಮಗೆ ಕೋವಿಡ್ ಆದ್ಮೇಲೆ heart attack ಜಾಸ್ತಿ ಆಗ್ತಾ ಇದೆ ಅಂತ? ಅದರಲ್ಲೂ ಯಂಗ್ಸ್ಟರ್ಸ್ ಅಲ್ಲಿ ಜಾಸ್ತಿ ಕಾಣಿಸ್ಕೊತಾ ಇದೆ, ಲೈಕ್ ಮಿಡ್ ಏಜ್.
ಹೌದು, ಯುವಕರಲ್ಲಿ ಕೋವಿಡ್ ಆದಮೇಲೆ ಆಲ್ಮೋಸ್ಟು heart attack ಅನ್ನುವಂಥದ್ದು 2 ಪಟ್ಟು ಜಾಸ್ತಿ ಆಗಿದೆ. ಒಂದು ನಾವು ಕೋವಿಡ್ ಯಾರಿಗೆ ರಿಪೀಟೆಡ್ ಆಗಿ ಕೋವಿಡ್ ಇನ್ಫೆಕ್ಷನ್ ಆಗಿರುತ್ತೆ ಮತ್ತು ಯಾರು ಕೋವಿಡ್ ವ್ಯಾಕ್ಸಿನೇಷನ್ಸ್ ತೊಗೊಂಡಿದ್ದಾರೆ ಅಂಥವರಲ್ಲಿ ನಾವು ನೋಡಿದ್ದೇವೆ, ಸ್ವಲ್ಪ ಅವರ ಬ್ಲಡ್ಡಲ್ಲಿ ಸ್ವಲ್ಪ ಕ್ಲಾಟ್ ಆಗುವಂಥದ್ದು ಜಾಸ್ತಿ ಆಗುತ್ತೆ. ಮತ್ತು ಕೋವಿಡ್ ಇನ್ಫೆಕ್ಷನ್ ಆದಮೇಲೆ ಎನಿ ವೈರಲ್ ಇನ್ಫೆಕ್ಷನ್ಸ್ ಆದರೂ ಕೂಡ ಬಾಡಿನಲ್ಲಿ ನಮ್ಮ ಬಾಡಿ ಕರ್ನೋರಿ ಇನ್ಫ್ಲಮೇಷನ್ ಅಂತ ಇರುತ್ತೆ. ಅದರಿಂದ ಅದು ಏನು ಬ್ಲಾಕೇಜಸ್ ಅಂತ ಇರುತ್ತೆ, ಅದು ತುಂಬ ಅನ್ಸ್ಟೇಬಲ್ ಆಗುತ್ತೆ. ಅದು ಬ್ಲಾಕೇಜ್ ಪಟ್ಕೊಂಡಾಗ ಎಲ್ಲರಿಗೂ ನಮ್ಮ 20 ಇಯರ್ಸ್ 30 ಇಯರ್ಸ್ವರೆಗೆಲ್ಲ 10% 20% ಬ್ಲಾಕೇಜ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದು ವಯಸ್ಸಾಗ್ತಾ ಆಗ್ತಾ ಅದು 60% 70% ಕ್ರಿಟಿಕಲ್ ಆಗುತ್ತೆ. ಯುವಕರಲ್ಲಿ ಲೈಫ್ ಸ್ಟೈಲ್ಸಿಂದ ಆಗಿರ್ಬೋದು, ಇನ್ಫೆಕ್ಷನ್ಸಿಂದ ಆಗಿರ್ಬೋದು, ಅಥವಾ ಯಾವುದೇ ಕಾರಣದಿಂದ ಅದು ಬ್ಲಾಕೇಜ್ ಏನು ಅನ್ಸ್ಟೇಬಲ್ ಆಗುತ್ತೆ. ಆವಾಗ ಅದು ಬ್ಲಾಕೇಜ್ ರಪ್ಚರ್ ಆಗಿ ಅಲ್ಲಿ ರಕ್ತ ಹೆಪ್ಪುಗಟ್ಟಿ heart attack ಆಗುವಂಥ ಚಾನ್ಸಸ್ ಆಗುತ್ತೆ. ಹೌದು, ಕೋವಿಡಿಂದ ಸ್ವಲ್ಪ ಇನ್ಕ್ರೀಸ್ ಆಗಿದೆ ನೋಡಿದ್ವಿ. ಬಟ್ ಎಲ್ಲ heart attack ಕೇಸಸ್ಗಳು ಕೂಡ ಕೋವಿಡ್ ಅಂತ ಹೇಳೋದು ಯಾವುದೇ ಸೈಂಟಿಫಿಕ್ ಎವಿಡೆನ್ಸ್ ಇಲ್ಲ. ಬಟ್ ಆದರೂ ಕೂಡ ಇದು ಸ್ಮೋಕಿಂಗ್ ಇರ್ಬೋದು, ಲೈಫ್ ಸ್ಟೈಲ್ ಚೇಂಜಸ್ ಇರ್ಬೋದು, ಮತ್ತು ಕನ್ವೆನ್ಷನಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತಲೇ ಹೇಳ್ತೀವಿ, ಡಯಾಬಿಟೀಸ್, ಕೊಲೆಸ್ಟ್ರಾಲ್, ಬ್ಲಡ್ ಪ್ರೆಷರ್, ಅದನ್ನು ಕೂಡ ನಮ್ಮಲ್ಲಿ ಅತಿ ಹೆಚ್ಚಾದ ಸಂಖ್ಯೆಯಲ್ಲಿ ನೋಡ್ತಾ ಇದ್ದೇವೆ.
Heart attack ಅನ್ನೋದನ್ನ ಹೇಗೆ ಕಮ್ಮಿ ಮಾಡ್ಬೋದು? ತುಂಬಾ ಜನಕ್ಕೆ ಐಡಿಯಾ ಇರೋದಿಲ್ಲ, ಯಾಕಾಗತ್ತೆ, ಏನಕ್ಕಾಗತ್ತೆ, ಅದನ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು, ಇದ್ರ ಬಗ್ಗೆ ಹೇಳೋದಾದ್ರೆ.
ನಮ್ಮ ಯುವ ಪೀಳಿಗೆಗೆ ನಮ್ಮ ಪುರಾತನರು ನೋಡಿದ್ರೆ ಲೈಫ್ ಸ್ಟೈಲ್ ಬಗ್ಗೆ ಅಷ್ಟೊಂದು ಅವರು ಎಚ್ಚೆತ್ತುಕೊಂಡಿಲ್ಲ. ತುಂಬ ಅವರು they don't consider they're prone for heart attack ಅಂತ. ಇಲ್ಲ, ನಾವು ಚಿಕ್ಕವರು, ನಮಗೆ ಏನು ಆಗಲ್ಲ, ನಾನು ಇನ್ನೂ ತುಂಬ ಚಿಕ್ಕವನು, ನನಗೆಲ್ಲ ರಿಸ್ಕ್ ಆಗುತ್ತೆ ಅಂಥೇಳಿ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಇದು ಕಮ್ಯುನಿಟಿ ಲೆವೆಲಲ್ಲಿ ತುಂಬ ಅವೇರ್ನೆಸ್ಸು ಮತ್ತು ನಾವು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಅತಿ ಹೆಚ್ಚು heart attack ಯಂಗರ್ ಕೇಸಸ್ಸಲ್ಲಿ ನೋಡಬೇಕಾಗಿ ಬರುತ್ತೆ. ಅವರು ಮೇನ್ಲಿ ಲೈಫ್ ಸ್ಟೈಲ್ ಚೇಂಜಸ್ ತುಂಬ ರೋಲ್ ಆಗುತ್ತೆ. ಇದು ಲೈಫ್ ಸ್ಟೈಲ್ ಚೇಂಜಸ್ಗೆ ಎಲ್ಲರೂ ಇನ್ವಾಲ್ವ್ ಆಗಬೇಕು. ನಮ್ಮ ಪೇರೆಂಟ್ಸ್ಗಳಿಂದ ಹಿಡಿದು ಫಾಸ್ಟ್ ಫುಡ್ನ ಅವಾಯ್ಡ್ ಮಾಡೋದು ಆಗಲಿ, ಥರದಾಗಲಿ ಅದನ್ನು ಅವಾಯ್ಡ್ ಮಾಡಿ, ಮತ್ತು ಸ್ಕೂಲ್ಸ್ಗಳಲ್ಲಿ ಅವರು ಎಲ್ಲಿ how processed ಫುಡ್ಸ್ನ ಅವಾಯ್ಡ್ ಮಾಡಿ, ಮತ್ತು ನಾವೆಲ್ಲಿ ಫಂಕ್ಷನ್ಸು ಮತ್ತು ಪಾರ್ಟಿ ಅಂತ ಮಾಡ್ತೀವಿ ಅಲ್ಲೂ ಕೂಡ ಇದು ಡಯಟ್ರಿ ಹ್ಯಾಬಿಟ್ಸ್ನ ಮಾಸ್ ಅಡಾಪ್ಷನ್ ಆಗಬೇಕಾಗತ್ತೆ. ಅದರಿಂದಲೇ ನಮ್ಮಲ್ಲಿ ಓವರಾಲ್ ಇನ್ಸಿಡೆನ್ಸ್ ಅನ್ನುವಂಥದ್ದು ಕಡಿಮೆ ಆಗುವಂಥದ್ದು. ಒಂದು ಆಹಾರದಲ್ಲಿ ಫಾಸ್ಟ್ ಫುಡ್ ಅನ್ನೋದನ್ನು ನಾವು ಮತ್ತು ಪ್ರೋಸೆಸ್ಡ್ ಫುಡ್ ಅನ್ನೋದನ್ನ ತುಂಬ ಅವಾಯ್ಡ್ ಮಾಡಬೇಕು. ನಾವು ಆದಷ್ಟು ಹೆಲ್ತಿ ಫುಡ್, ಹೋಮ್ ಫುಡ್ನ ಸೇವಿಸಬೇಕು. ಮತ್ತು ಇದು ಫಾಸ್ಟ್ ಫುಡ್ ತಿನ್ನೋದ್ರಿಂದ ನಮ್ಮ ದೇಹ ಅತಿ ಫಾಸ್ಟಾಗಿ ನಾವು ಹೆಲ್ತನ್ನು ಕಳೆದುಕೊಳ್ತೀವಿ. ಮತ್ತು ವ್ಯಾಯಾಮ ಅನ್ನೋದು ತುಂಬ ಇಂಪಾರ್ಟೆಂಟು.
ನಮ್ಮಲ್ಲಿ ಆಲ್ಮೋಸ್ಟ್ ಯುವಕರು ಮೋರ್ ದೆನ್ 50% are medically unfit. ನಾವೇನು ಮಿನಿಮಮ್ ರಿಕ್ವೈರ್ಮೆಂಟ್ಸ್ ಅಂತ ಹೇಳ್ತೀವಿ, ಒಂದು 30 to 45 minutes exercise ಮಾಡಿ ಎವ್ರಿ ಡೇ, ಅದನ್ನು ಕೂಡ ಅವರು ಮಾಡೋದಿಲ್ಲ. ತುಂಬ ಸ್ಕ್ರೀನ್ ಟೈಮ್ ಮತ್ತು ತುಂಬ ಅತಿ ಹೆಚ್ಚು ಕುಂತ್ಕೊಂಡೇ ವರ್ಕ್ ಮಾಡುವಂಥದ್ದು, ಮತ್ತು ತುಂಬ ಎಕ್ಸ್ಟ್ರೀಮ್ ಸ್ಟ್ರೆಸ್ ಲೆವೆಲ್ ಅನ್ನುವಂಥದ್ದು, ತುಂಬ ಪ್ರೊಡಕ್ಟಿವಿಟಿಗೋಸ್ಕರ ಅವರು ಅಡಿಕ್ವೇಟ್ ಸ್ಲೀಪ್ ಇಲ್ಲ, ಮತ್ತು ಎಕ್ಸ್ಟ್ರೀಮ್ ಸ್ಟ್ರೆಸ್ಸಿಂದ, ಮತ್ತು ಸ್ಮೋಕಿಂಗ್ ಕೂಡ ಜಾಸ್ತಿ ಇದೆ. ಸ್ಮೋಕಿಂಗ್ ಮಾಡೋರಲ್ಲಿ heart attack risk 3 times ಜಾಸ್ತಿ ಆಗುತ್ತೆ. ಒಳ್ಳೆಯ ಆಹಾರ ಸೇವಿಸೋದ್ರಿಂದ ಮತ್ತು ಸ್ಮೋಕಿಂಗು ಮತ್ತು ಆಲ್ಕೋಹಾಲನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ, ಮತ್ತು ಪ್ರತಿ ವಾರ ಅಟ್ಲೀಸ್ಟು 150 ನಿಮಿಷಗಳ ಕಾಲ ಎಕ್ಸಸೈಸ್ ಮಾಡಬೇಕು. ನಿಮ್ಮ ಬಾಡಿ ವೆಯ್ಟನ್ನು ಒಂದು 20 to 23 BMI ಅಂತ ಏನು ಹೇಳ್ತೀವಿ, ಅದರಲ್ಲಿ ಕಂಟ್ರೋಲ್ ಇಟ್ಕೋಬೇಕು. ಮತ್ತು ನಿಮಗೆ ಡಯಾಬಿಟೀಸ್, ಬ್ಲಡ್ ಪ್ರೆಷರ್, ಕೊಲೆಸ್ಟ್ರಾಲ್ ಅನ್ನುವಂಥದ್ದು ಕಂಡು ಬಂದಲ್ಲಿ ಅದನ್ನು ನಿಮ್ಮ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಕಂಟ್ರೋಲ್ ಇಟ್ಕೊಳ್ಳೋದ್ರಿಂದ ನಿಮ್ಮ ಕಾರ್ಡಿಯಕ್ ರಿಸ್ಕನ್ನ ನೀವು ಕಡಿಮೆ ಮಾಡ್ಕೊಳ್ಬೋದು. ನಿಮಗೆ ಈಗ ಯಾವುದೇ ರಿಸ್ಕ್ ಫ್ಯಾಕ್ಟರ್ ಇದರಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾರ ಹಾರ್ಟ್ ಸಮಸ್ಯೆ ಇದ್ದರೆ ಅವ್ರಿಗೂ ಕೂಡ ಬರುವಂತಹ ರಿಸ್ಕು ಜಾಸ್ತಿ ಇರುತ್ತೆ. ಅದರಿಂದ ಅವರು 35-40 ವರ್ಷ ಆಗ್ತಾ ಇದ್ದಂಗೆ ಅವರ ಡಾಕ್ಟರ್ ಹತ್ರ ಒಂದು ಸಲ ಕಾರ್ಡಿಯಕ್ ಎವ್ಯಾಲ್ಯೂಯೇಷನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಅವ್ರ ಕಾರ್ಡಿಯಕ್ ಡಾಕ್ಟರು ಒಂದು ಸಲ ECG, echocardiogram, ಬೇಕಾದರೆ ಟ್ರೆಡ್ಮಿಲ್ ಸ್ಟ್ರೆಸ್ ಟೆಸ್ಟ್ ಅಂತ ಅಥವಾ CT angiogram ಅಂತ ಮಾಡ್ತಾರೆ. ಇದರಿಂದ ಅರ್ಲಿ ಡಿಟೆಕ್ಷನ್ಸ್ ಗೊತ್ತಾಗುತ್ತೆ ಮತ್ತು ಅವರು ಆ ಟೆಸ್ಟಿಂದ ಅವರು ರಿಸ್ಕ್ ಫ್ಯಾಕ್ಟರ್ನ ಸ್ವಲ್ಪ ಅಗ್ರೆಸಿವ್ ಆಗಿ ಮಾಡಿಫೈ ಮಾಡ್ಕೊಳ್ಬೋದು. ಈ ಅಗ್ರೆಸಿವ್ ರಿಸ್ಕ್ ಫ್ಯಾಕ್ಟರ್ ಮಾಡಿಫಿಕೇಷನ್ಸ್ ಮಾಡಿಕೊಂಡ್ರೆ ನಮ್ಮಲ್ಲಿ ಯುವಕರಲ್ಲಿ ಆಗುವಂತಹ ತುಂಬ ಹೈಯರ್ ಇನ್ಸಿಡೆನ್ಸ್ ಆಫ್ heart attack ನ ನಾವು ಕಡಿಮೆ ಮಾಡ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.